ಈ ಹಿಂದೆ Kashmir ದ ಪುಲ್ವಾಮಾದಲ್ಲಿ ನಡೆದಿದ್ದ ಉಗ್ರ ದಾಳಿಯ ನಂತರ ಕಠಿಣ ಕ್ರಮ ಕೈಗೊಂಡಿದ್ದ ಭಾರತೀಯ ಸೇನೆ ಗಡಿಯಾಚೆಗಿನ Pakistan ದ ಹಿಡಿತದಲ್ಲಿರೋ ಉಗ್ರರ ಅಡಗು ತಾಣಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತು. ಈಗ ಜಮ್ಮು ಮತ್ತು Kashmir ದ anantnag ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿ 28 ಮಂದಿಯ ಹತ್ಯೆ ಮಾಡಿದ್ದಾರೆ. ಹೀಗಾಗಿ ಭಾರತೀಯ ಸೇನೆ ಫುಲ್ ಅಲರ್ಟ್ ಆಗಿದೆ. ಇದು Pakistan ಸೇನೆಯನ್ನ ಒಂದ್ ರೀತಿ ಚಿಂತೆ ಮಾಡೋ ಹಾಗೆ ಮಾಡಿದೆಯಂತೆ. Pakistan ದ ವಾಯು ನೆಲೆಗಳಲ್ಲಿ ಭದ್ರತೆ ಹೆಚ್ಚಿಸಲಾಗಿದ್ದು, ಉಗ್ರರನ್ನ ಈಗಿರೋ ಅಡಗು ತಾಣಗಳಿಂದ ಬೇರೆ ಕಡೆಗೆ ಸ್ಥಳಾಂತರಿಸೋದಕ್ಕೆ ಅಲ್ಲಿನ ಸೇನೆ ಮುಂದಾಗಿರೋದು ಉಪಗ್ರಹ ಚಿತ್ರಗಳಿಂದ ತಿಳಿದು ಬಂದಿದೆ ಅಂತ ವರದಿಯಾಗ್ತಾ ಇದೆ. Pakistan ದ ಹಿರಿಯ ಸೇನಾ ಅಧಿಕಾರಿಗಳು ಮಂಗಳವಾರ ರಾತ್ರಿ ವಾಯುನೆಲೆಯ ಮೇಲ್ವಿಚಾರಣೆಯಲ್ಲಿ ನಿರತರಾಗಿದ್ರು. ಗಡಿಯಾಚೆಗಿನ ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡೋದಕ್ಕೆ ಭಾರತ ಯಾವುದೇ ಸಮಯದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಬಹುದು ಅಂತ Pakistan ಭಯ ಪಡ್ತಾ ಇದೆ ಅಂತ ಮೂಲಗಳು ತಿಳಿಸಿವೆ. ಫ್ಲೈಟ್ ರಾಡಾರ್ 24ರಲ್ಲಿ ದಾಖಲಾದ ಮಾಹಿತಿ ಪ್ರಕಾರ ಪಹಲ್ಗಾಮ್ ದಾಳಿಯ ನಂತರ ಎರಡು ಸೇನಾ ಯುದ್ಧ ವಿಮಾನಗಳು ರಾವಲ್ಪಿಂಡಿ ಮತ್ತು ಲಾಹೋರ್ನಿಂದ ಹಾರಾಟ ನಡೆಸಿರೋದು ಕಂಡುಬಂದಿದೆ. ಎಲ್ಒಸಿಯ ಸುತ್ತ ಯುದ್ಧ ವಿಮಾನವೊಂದು ಸುತ್ತುತ್ತಾ ಇತ್ತು. Pakistan ದ ಯುದ್ಧ ವಿಮಾನ ಕೊನೆಯ ಬಾರಿಗೆ ಅಹಮದ್ಪುರ ಪೂರ್ವದ ಬಳಿ ಹಾರ್ತಾ ಇರೋದು ಕಂಡುಬಂದಿತ್ತು ಅಂತ ಮೂಲಗಳು ತಿಳಿಸಿವೆ. ಗಡಿಯಲ್ಲಿ ಹಾರಾಡ್ತಾ ಇರೋ ಪಾಕಿಸ್ತಾನಿ ವಾಯುಪಡೆಯ ವಿಮಾನಗಳಲ್ಲಿ PAF 198 ಮತ್ತು PAF 101 ಸಂಖ್ಯೆಯ ವಿಮಾನಗಳು ಸೇರ್ಕೊಂಡಿವೆ. Pakistan ವಾಯುಪಡೆಯು ಗುಪ್ತಚರ ಕಾರ್ಯಾಚರಣೆಗಾಗಿ ಎರಡೂ ವಿಮಾನಗಳನ್ನು ಹೆಚ್ಚಾಗಿ ಬಳಸಿಕೊಂಡಿದೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ ಭಾರತೀಯ ಸೇನೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ದೇ ಆದ್ರೆ ಭಯೋತ್ಪಾದಕರು ಹತರಾಗೋದನ್ನ ತಪ್ಪಿಸೋದಕ್ಕೆ Pakistan ಸೇನೆ ಈಗಾಗಲೇ ಕ್ರಮ ಶುರು ಮಾಡಿದೆ. ಗಡಿ ಪ್ರದೇಶದ ಡೇರೆಗಳಲ್ಲಿ ಕೂತಿರೋ ಭಯೋತ್ಪಾದಕರನ್ನ Pakistan ಸೇನೆ ಸ್ಥಳಾಂತರಿಸಿದೆ ಅನ್ನೋ ಮಾಹಿತಿ ಕೂಡ ಇದೆ. ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಗೃಹ ಸಚಿವ Amit sha Kashmir ಕ್ಕೆ ಭೇಟಿ ಕೊಟ್ಟಿದ್ದು, ಒಬ್ಬನೇ ಒಬ್ಬ ಭಯೋತ್ಪಾದಕನನ್ನು ಬಿಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಪಾಕಿಸ್ತಾನಿ ಸೇನೆಯ ಆತಂಕ ಕೂಡ ಜಾಸ್ತಿಯಾಗಿದೆ ಅಂತ ಹೇಳಲಾಗ್ತಿದೆ. 2019ರಲ್ಲಿ Pakistan ಬೆಂಬಲಿತ ಭಯೋತ್ಪಾದಕರು ಪುಲ್ವಾಮಾದಲ್ಲಿ ಸೇನಾ ವಾಹನದ ಮೇಲೆ ದಾಳಿ ನಡೆಸಿ 40 ಮಂದಿ ಸೇನಾ ಸಿಬ್ಬಂದಿಯನ್ನು ಹತ್ಯೆ ಮಾಡಿದ್ರು. ನಂತರ ಭಾರತ ಪಿಒಕೆ ಪ್ರದೇಶದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಸುಮಾರು 300 ಭಯೋತ್ಪಾದಕರನ್ನ ಹತ್ಯೆ ಮಾಡಿತ್ತು. ಇನ್ನು ಮೋದಿ ಸೌದಿ ಭೇಟಿಗೆ ಅಂತ ಹೋಗಿದ್ರು, ಆದರೆ ಈಗ ವಾಪಸ್ ಭಾರತಕ್ಕೆ ಬಂದಿದ್ದಾರೆ. ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡ್ತಾ ಉಗ್ರರನ್ನ ಸದೆ ಬಡಿಯೋದಕ್ಕೆ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಇನ್ನು ಗಮನಾರ್ಹವಾಗಿ ಮೋದಿಯವರ ವಿಮಾನ Pakistan ದ ವಾಯು ಪ್ರದೇಶವನ್ನ ಬಳಸಲಿಲ್ಲ. ಸಾಮಾನ್ಯವಾಗಿ ಸೌದಿಯಿಂದ ಭಾರತಕ್ಕೆ ಬರುವಾಗ Pakistan ದ ಮಾರ್ಗವನ್ನ ಬಳಸಲಾಗುತ್ತೆ. ಇದು ಕಡಿಮೆ ಸಮಯ ಮತ್ತು ಇಂಧನ ತೆಗೆದುಕೊಳ್ಳುತ್ತೆ. ಆದರೆ ಈ ಸಲ ವಿಮಾನ ಒಮಾನ್ ಮತ್ತು ಅರೇಬಿಯನ್ ಸಮುದ್ರದ ಮೂಲಕ ಭಾರತಕ್ಕೆ ಬಂತು. ಇದು Pakistan ಕ್ಕೆ ಭಾರತದ ಕಠಿಣ ಸಂದೇಶ ಅಂತ ತಜ್ಞರು ಹೇಳ್ತಾರೆ. ರೆಸಿಸ್ಟೆನ್ಸ್ ಫ್ರಂಟ್ಸ್ ಅನ್ನೋ ಗುಂಪು ಈ ದಾಳಿ ಹೊಣೆಯನ್ನ ಹೊತ್ಕೊಂಡಿದೆ. ಈ ಗುಂಪು Pakistan ದ ಲಷ್ಕರ್ ಎ ತೊಯ್ಬಾ ಜೊತೆ ಸಂಬಂಧ ಇಟ್ಕೊಂಡಿದೆ. ಈ ದಾಳಿಯನ್ನ 2019ರ ಪುಲ್ವಾಮಾ ದಾಳಿಯ ನಂತರದ ಅತಿ ದೊಡ್ಡ ದಾಳಿ ಅಂತ ಕರೆಯಲಾಗಿದೆ. ಗುಪ್ತಚರ ಮೂಲಗಳ ಪ್ರಕಾರ 5-6 ಉಗ್ರರು ಈ ದಾಳಿಯಲ್ಲಿ ಭಾಗಿಯಾಗಿದ್ರು. ಕೆಲವರು Pakistan ದಿಂದ ಒಳನುಸುಳಿದವರು ಕೂಡ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ.